Praise Lord. ಎಲ್ಲ ದೇವರ ಮಕ್ಕಳಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಮುಂಜಾನೆ ವಂದನೆಗಳು. ಪ್ರಿಯ ದೇವರ ಮಕ್ಕಳೆಲ್ಲ ಸಂತೋಷವಾಗಿದ್ದೀರಾ? ಎಲ್ಲ ನಗು ನಗುತ್ತಾ ಇರಿ, ಸಂತೋಷವಾಗಿರಿ, ಏನು ಚಿಂತೆ ಮಾಡಬೇಡಿ, ಏನಕ್ಕೂ ಹೆದರಬೇಡಿ, ಭಯಪಡಬೇಡಿ. ದೇವರು ನಿಮಗಾಗಿ ದೊಡ್ಡ ಕಾರ್ಯಗಳು ಮಾಡ್ತಾರೆ. ನಾನು ನಿಮಗಾಗಿ ಪ್ರೇಯರ್ ಮಾಡ್ತಾನೆ ಇದ್ದೇನೆ. ವಿಡಿಯೋ ಮೂಲಕ ದೇವರು ನಿಮ್ಮನ್ನು ಸಂಧಿಸಲು ತಿರುಗುವಂತ ದೇವರು ಕೊಟ್ಟ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಹೌದು ಪ್ರಿಯ ದೇವರ ಮಕ್ಕಳೇ, ಆರನೇ ತಿಂಗಳಲ್ಲಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ ಅದ್ಭುತವಾಗಿ ನಡೆಸ್ತಾರೆ. ನಿಮಗಾಗಿ ಒಂದು ವಾಗ್ದಾನದ ವಾಕ್ಯವನ್ನು ಹೇಳಿ ನಿಮ್ಮ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸ್ತೇನೆ. ಯೋಹಾನ ಸುವಾರ್ತೆ ಹದಿನಾಲ್ಕು ಇಪ್ಪತ್ತೇಳನೇ ವಚನ ಈ ರೀತಿಯಾಗಿ ದೇವರು ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಸಮಾಧಾನವನ್ನ ನಿಮಗೆ ಬಿಟ್ಟು ಹೋಗ್ತೇನೆ, ನನ್ನಲ್ಲಿರುವ ಸಮಾಧಾನ ನಿಮಗೆ ಕೊಡುತ್ತೇನೆ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಎದರದಿರಲಿ, ಲೋಕ ಕೊಡುವ ರೀತಿಯನ್ನು ನಿಮಗೆ ಕೊಡುವುದಿಲ್ಲ ಎಂಬುದಾಗಿ ದೇವರು ಏನ್ ಮಾಡಿದ್ದಾರೆ, ವಾಗ್ದಾನ ಮಾಡಿದ್ದಾರೆ. ಹೌದು ಪ್ರಿಯ ದೇವರ ಮಗಳೇ, ಮಗನೇ, ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಜೀವಿತದಲ್ಲಿ ಸಮಾಧಾನ ಇಲ್ವಾ, ನೆಮ್ಮದಿ ಇಲ್ವಾ, ಸೇವೆಯಲ್ಲಿ ಸಮಾಧಾನ ಇಲ್ಲ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಆರೋಗ್ಯದಲ್ಲಿ ಸಮಾಧಾನ ಇಲ್ಲ, ಹಣಕಾಸಲ್ಲಿ ಸಮಾಧಾನ ಇಲ್ಲ, ವ್ಯಾಪಾರ ಕೆಲಸದ ಸ್ಥಳದಲ್ಲಿ ಸಮಾಧಾನ ಇಲ್ಲ ಎಂಬುದಾಗಿ ಕಷ್ಟ ಪಡ್ತಾ ಇದ್ದೀರಾ, ಹೆದರಬೇಡಿ, ಭಯಪಡಬೇಡಿ, ಕಳವಳಗೊಳ್ಳಬೇಡಿ. ಆಮೇನ್. ದೇವರು ನಿಮಗೆ ಯಾವ ವಿಷಯದಲ್ಲಿ ಸಮಾಧಾನ ಕೆಡ್ತಾ ಇದೆಯೋ, ಯಾವ ವಿಷಯ ಸಮಾಧಾನ ಇಲ್ಲದೆ ನಿಮಗೆ ಹೋರಾಟ ಬರ್ತಾ ಇದೆಯೋ, ಆ ವಿಷಯದಲ್ಲಿ ದೇವರು ಒಂದು ಅದ್ಭುತ ಮಾಡಿ ನಿಮಗೆ ಸಮಾಧಾನವಾಗಿ ನಡೆಸ್ತಾರೆ. ಸಮಾಧಾನ ಅಂದ್ರೆ ಏನು ಗೊತ್ತಾ? ಸುಕ್ಷೇಮ ಎಂಬುದಾಗಿ. ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಹುಟ್ಟಿದಾಗ ಪ್ರಿಯ ದೇವರ ಮಗಳೇ, ಮಗನೇ, ದೇವದೂತರು ಇಳಿದ್ಬಿಟ್ಟು ಹೇಳ್ತಾ ಇದ್ದಾರೆ, ಮೇಲನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರವರಿಗೆ ಒಲಿತಾರೆ ಎಂಬುದಾಗಿ ಹೇಳಿದ್ರು. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಹೃದಯದೊಳಗೆ, ಕುಟುಂಬದೊಳಗೆ, ಶರೀರದಲ್ಲಿ, ಮನೆಯಲ್ಲಿ, ವ್ಯಾಪಾರ ಸ್ಥಳ, ಅಲ್ಲಿ ಇಲ್ಲಿ ಸಮಾಧಾನ ಇಲ್ಲ ಎಂಬುದೇ ಕಷ್ಟ ಪಡ್ತಾ ಇದ್ದೀರಾ. ದೇವರು ಕೊಡುವಂತ ದೊಡ್ಡ ಒಂದು ಆಶೀರ್ವಾದ ಏನು ಗೊತ್ತಾ? ಸಮಾಧಾನ. ಇವತ್ತು ಸಮಾಧಾನಕ್ಕಾಗಿ ಜನಗಳು ಕಷ್ಟ ಪಡ್ತಾ ಇದ್ದಾರೆ. ಇವತ್ತು ಅನೇಕರ ಕುಟುಂಬದಲ್ಲಿ, ಅನೇಕರ ಜೀವನದಲ್ಲಿ ಎಲ್ಲ ಇದೆ, ಆದ್ರೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ. ಸಮಾಧಾನ ದುಡ್ಡು ಕೊಟ್ರೆ ಸಿಗಲ್ಲ. ಹಲ್ಲೆಲೂಯಾ. ಎಷ್ಟು ಹಣ ಖರ್ಚು ಮಾಡಿ ಹೋದ್ರು ಸಮಾಧಾನ ಕೊಂಡ್ಕೊಳ್ಳಕ್ಕಾಗಲ್ಲ. ಸಮಾಧಾನ, ನೆಮ್ಮದಿ ಅನ್ನೋದು ಅದು ದೇವರು ಕೊಡುವಂತ ಒಂದು ಆಶೀರ್ವಾದ. ಅದು ದೇವರಿಂದಲೇ ನಾವು ಪಡ್ಕೊಳ್ಬೇಕು, ದೇವರ ಹತ್ರನೇ ಬಂದು ಅದನ್ನು ಹೊಂದಿಕೊಳ್ಳಬೇಕು. ಅದಕ್ಕೆ ದೇವರು ಹೇಳ್ತದೆ, ನಾನು ಸಮಾಧಾನವನ್ನು ನಿಮಗೆ ಕೊಡುತ್ತೇನೆ ಅಂತ ಹೇಳಿ. ನೋಡಿ, ಲೋಕದಲ್ಲಿ ಯಾರಾದ್ರೂ ಹೇಳಕ್ ಸಾಧ್ಯನೇ ಈ ಮಾತು, ನಾನು ಸಮಾಧಾನ ಕೊಡ್ತೇನೆ ಎಂಬುದಾಗಿ ಯಾರು ಹೇಳಕ್ ಸಾಧ್ಯ ಇಲ್ಲ. ದೇವರೊಬ್ಬರೇ ನಮಗೆ ಸಮಾಧಾನ ಕೊಡುವಂತ ದೇವರು. ಅಲ್ಲೆಲೂಯಾ. ಆತನ ಹೆಸರೇ ಸಮಾಧಾನ ಪ್ರಭು ಎಂಬುದಾಗಿ. ಹೌದು ಪ್ರಿಯ ದೇವರ ಮಕ್ಕಳೇ, ಯೋಹಾನ ಯೆಶಾಯನ ಪ್ರವಾದನೆ ಗ್ರಂಥ ಐವತ್ಮೂರು ಐದು ಹೇಳ್ತದೆ, ಯೇಸು ಕ್ರಿಸ್ತನು ಆಮೇನ್ ಸ್ತೋತ್ರ ಕಲ್ವಾರಿಯ ಶಿಲುಬೆಯಲ್ಲಿ ನಮ್ಮ ದ್ರೋಹಗಳ ನಿಮಿತ್ತ ಆತನು ಜಡಿಯಲ್ಪಟ್ಟನು, ನಮ್ಮ ಅಪರಾಧಗಳ ನಿಮಿತ್ತ ಆತನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮ ಕೊಡುವ ದಂಡನೆಯನ್ನೇ ಯೇಸು ಶಿಲುಬೆಯಲ್ಲಿ ಅನುಭವಿಸಿದರು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಅಲ್ಲೆಲೂಯಾ. ಒಂದು ವೇಳೆ ನೀವು ಅನಾರೋಗ್ಯದಲ್ಲಿ ಕಷ್ಟ ಪಡ್ತಾ ಇದ್ದೀರಾ, ವ್ಯಾಧಿಗಳಿಂದ ಕಷ್ಟ ಪಡ್ತಾ ಇದ್ದೀರಾ, ಎಲ್ಲಾ ಡಾಕ್ಟರ್ಗಳ ಹತ್ರ ಹೋಗಿ ಎಲ್ಲೂ ವಾಸಿಯಾಗದೆ ಹಣ ಎಲ್ಲ ಖರ್ಚು ಮಾಡಿ ನನಗೆ ಕಾಯಿಲೆ ವಾಸಿ ಆಗಿಲ್ಲ ಅಂತೇಳಿ ಒಂದು ವೇಳೆ ಸಮಾಧಾನ ಇಲ್ಲದೆ ಕಷ್ಟ ಪಡ್ತಾ ಇದ್ದೀರಾ, ದೇವರು ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ಒಂದು ಸಾರಿ ಹನ್ನೆರಡು ವರ್ಷದಿಂದ ಇದ್ದಂತ ಒಂದು ರಕ್ತ ಕುಸುಮ ರೋಗಿ, ಆಮೇಲೆ ಅವಳು ಎಲ್ಲಾ ಡಾಕ್ಟರ್ಗಳ ಹತ್ರ ಹೋಗಿ ಅನೇಕ ಹಣ ಎಲ್ಲ ಖರ್ಚು ಮಾಡಿದ್ರು ಕೂಡ ಅವಳ ರೋಗ ಅವಳಿಗೆ ವಾಸಿ ಆಗಲಿಲ್ಲ. ನೋಡಿ, ಹಣ ಹೋಯ್ತು, ಆಸ್ತಿ ಹೋಯ್ತು, ಡಾಕ್ಟರಿಂದ ವಾಸಿ ಆಗ್ಲಿಲ್ಲ. ಕೆಲವೊಂದು ಕಾಯಿಲೆಗಳು ಡಾಕ್ಟರಿಂದ ವಾಸಿ ಆಗ್ತದೆ, ಕೆಲವೊಂದು ಕಾಯಿಲೆಗಳು ದೇವರೇ ವಾಸಿ ಮಾಡಬೇಕು. ಗೊತ್ತಾಯ್ತಲ್ಲ? ಅವಳೊಳಗೆ ಒಂದು ಯೇಸುವಿನ ಬಗ್ಗೆ ಒಂದು ಸಮಾಚಾರ ಕೇಳ್ತಾರೆ. ಯೇಸು ಈ ತರ ನಿಮ್ಮ ಊರಿಗೆ ಬರ್ತಾ ಇದ್ದಾರೆ, ಆತನ ಅನೇಕ ವ್ಯಾಧಿಸ್ಥರನ್ನು ಗುಣಪಡಿಸಿದ್ರು, ರೋಗಿಗಳನ್ನು ಗುಣಪಡಿಸಿದ್ರು, ಸತ್ತವರಿಗೆ ಜೀವ ಕೊಟ್ಟರು, ಕುರುಡರಿಗೆ ಕಣ್ಣು ಕೊಟ್ಟರು, ನಾನಾ ರೋಗಿಗಳು ಗುಣವಾದ್ರು, ಕುಷ್ಠ ರೋಗಿಗಳನ್ನು ಮುಟ್ಟಿ ಗುಣಪಡಿಸಿ. ಇದೆಲ್ಲ ಕೇಳುವಾಗ ಅವಳೊಳಗೊಂದು ನಂಬಿಕೆ ಬಂತು, ನಾನು ಆ ಯೇಸುವಿನ ಹತ್ರ ಹೋಗಿ ಆತನ ಬಟ್ಟೆ ಮುಟ್ಟಿದ್ರೆ ನಾನು ವಾಸಿ ಆಗ್ತೇನೆ ಅಂತ ನಂಬಿಕೆ ಬಂದು, ಆ ನಂಬಿಕೆ ವಿಶ್ವಾಸದಿಂದ ಬಂದು ಆ ಜನಗಳ ಮಧ್ಯದಲ್ಲಿ ಬಂದು ಆ ರೋಗವುಳ್ಳ ಹೆಣ್ಣು ಮಗಳು ಯೇಸುವಿನ ಬಟ್ಟೆಯನ್ನು ಮುಟ್ಟಿದಳು ಪ್ರಿಯರೇ. ಮುಟ್ಟಿದ ಕೂಡಲೇ ಆ ಹನ್ನೆರಡು ವರ್ಷದಿಂದ ಅವಳ ದೇಹದಲ್ಲಿ ಹರಿತಿದ್ದಂತ ರಕ್ತ ಏನಾಯ್ತು, ಆ ಕ್ಷಣದಲ್ಲೇ ದೇವರಿಂದ ಶಕ್ತಿ ಹೊರಟೋಗಿ ಅದು ವಾಸಿ ಆಯ್ತು ಎಂಬುದಾಗಿ ನಾವು ನೋಡುತ್ತೇವೆ. ಆಗ ಅವಳು ಮನಸ್ಸಲ್ಲಿ ಅನ್ಕೊಳ್ತಾರೆ, ನನ್ನ ಕಾಡ್ತಿದ್ದ ರೋಗ ಹೋಗಿ ನನಗೆ ವಾಸಿ ಆಯ್ತು ಅಂತ ಅವಳ ಮನಸ್ಸೊಳಗೊಂದು ನೆಮ್ಮದಿ, ಸಮಾಧಾನ, ದೇವರು ಕೊಟ್ಟಂತ ಒಂದು ಸಮಾಧಾನ. ಆಗ ಕರೆದು ಯೇಸು ಸ್ವಾಮಿ ಹೇಳ್ತಾರೆ, ಯಾ ನನ್ನ ಮುಟ್ಟಿದಂತ ಹೇಳುವಾಗ ಅವಳು ಬಂದು ಹೇಳ್ತಿದ್ದಾಳೆ, ಸ್ವಾಮಿ ನಾನೇ ಮುಟ್ಟಿದ್ದು, ನಾನೇ ತರ ಕಷ್ಟ ಪಡ್ತಾ ಇದ್ದೆ, ನಾನೇ ತರ ಬಾಧೆ ಅನುಭವಿಸ್ತದೆ. ಆ ಕೂಡಲೇ ಅವಳು ಹೇಳ್ತಾ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಮಗಳೇ ನಿನ್ನ ನಂಬಿಕೆ ನಿನ್ನ ಸ್ವಸ್ಥ ಮಾಡಿತು, ನಿನ್ನ ಸಮಾಧಾನವಾಗಿ ಹೋಗು, ನಿನ್ನ ಕಾಡಿದ ರೋಗ ಹೋಗಿ ನಿನಗೆ ಗುಣವಾಗಲಿ ಎಂಬುದಾಗಿ ಅವಳನ್ನ ಆಶೀರ್ವಾದ ಮಾಡಿ ಕಳಿಸಿದ್ರು. ಅಲ್ಲೆಲೂಯ. ನೋಡಿ, ಅವಳ ನಂಬಿಕೆನೆ ಅವಳಿಗೆ ಸಮಾಧಾನ ತಂದಿತ್ತು, ಅವಳ ನಂಬಿಕೆನೆ ದೇವರ ಮೇಲಿಟ್ಟ ನಂಬಿಕೆನೆ ಅವಳಿಗೆ ಸ್ವಸ್ಥತೆ ತಂದಿತ್ತು. ಪ್ರಿಯ ದೇವ ಮಕ್ಕಳೇ, ಇವತ್ತೊಂದು ವೇಳೆ ಅನೇಕ ಅನಾರೋಗ್ಯದಲ್ಲಿ ಕಷ್ಟ ಪಡ್ತಾ ಇದ್ದೀರಾ, ಡಾಕ್ಟರ್ಗಳ ಹತ್ರ ಎಲ್ಲ ತೋರಿಸಿ ವಾಸಿ ಆಗ್ಲಿಲ್ಲ ಎಂಬುದಾಗಿ ಚಿಂತೆ ಮಾಡ್ತಾ ಇದ್ದೀರಾ, ಭಯಪಡಬೇಡಿ. ವೈದ್ಯನಿಗಿಂತ ಘನ ವೈದ್ಯನು ದೇವರಾಗಿದ್ದಾರೆ. ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ನೀನು ಯೇಸುವಿನ ಬಳಿಗೆ ಬರುವುದಾದ್ರೆ, ಯೇಸುವನ್ನು ನಂಬುವುದಾದ್ರೆ, ನೀ ನಂಬಿಕೆಯಿಂದ ಪ್ರಾರ್ಥಿಸುವುದಾದ್ರೆ, ನೀನಿರುವಂತ ಸ್ಥಳದಲ್ಲಿ ಆ ವ್ಯಾಧಿ ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಬಿಟ್ಟು ಹೋಗ್ತದೆ. ಅಲ್ಲೆಲೂಯ. ನಿಮಗೆ ಸಮಾಧಾನ, ನೆಮ್ಮದಿ, ಸಂತೋಷವನ್ನು ಕೊಟ್ಟು ದೇವರ ಆಶೀರ್ವಾದ ಮಾಡ್ತಾರೆ. ನಂಬುತ್ತೀರಾ ದೇವರನ್ನ? ದೇವರಲ್ಲಿ ಆಶ್ರಯಿಸ್ಕೊಳ್ತೀರಾ? ನಾನು ನಿಮಗಾಗಿ ಪ್ರೇಯರ್ ಮಾಡ್ತೇನೆ. ದೇವರು ನಿಮಗೆ ಆರೋಗ್ಯವನ್ನು ಕೊಟ್ಟು ಸಮಾಧಾನವಾಗಿ ದೇವರು ನಡೆಸ್ತಾರೆ. ಪ್ರಾರ್ಥನೆ ಮಾಡೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಒಳ್ಳೆ ತಂದೆಯಾದ ದೇವರೇ, ಇವತ್ತು ಈ ವಿಡಿಯೋ ಮೂಲಕ ವಾಕ್ಯ ಕೇಳಿದ ಒಂದೊಂದು ಮಕ್ಕಳನ್ನು, ಒಬ್ಬೊಬ್ಬರ ಕುಟುಂಬಗಳನ್ನು ಯೇಸುವಿನ ನಾಮದಲ್ಲಿ ಆಶೀರ್ವಾದ ಮಾಡಪ್ಪ. ಯೇಸುವಿನ ನಾಮದಲ್ಲಿ ಕೆಲಸದಲ್ಲಿ ಸಮಾಧಾನ ಉಂಟಾಗಲಿ, ವ್ಯಾಪಾರದಲ್ಲಿ ಸಮಾಧಾನ ಉಂಟಾಗಲಿ, ನಿನ್ನ ಮಕ್ಕಳ ಆರೋಗ್ಯದಲ್ಲಿ ಸಮಾಧಾನ ಉಂಟಾಗಲಿ, ಹಣಕಾಸುಗಳಲ್ಲಿ ಸಮಾಧಾನ ಉಂಟಾಗಲಿ, ಎಲ್ಲ ವಿಧವಾದಂತಹ ಹೋರಾಟಗಳಿಂದ ಬಿಡುಗಡೆಯಾಗಿ ಮನೆಯಲ್ಲಿ, ಕುಟುಂಬದಲ್ಲಿ, ಮನಸ್ಸೊಳಗೆ ಸಮಾಧಾನ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಸಮಾಧಾನ ಕೆಡಿಸುವಂತ ಎಲ್ಲ ಕಾರ್ಯಗಳು, ಎಲ್ಲ ಶಕ್ತಿಗಳು, ಎಲ್ಲ ವ್ಯಾಧಿಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ. ಅಲ್ಲೆಲೂಯ. ಒಂದೊಂದು ಮಕ್ಕಳನ್ನು ದೇವರೇ ನೀನು ಮುಟ್ಟಿ ಆಶೀರ್ವಾದ ಮಾಡು. ಈ ವಿಡಿಯೋ ಕೇಳ್ತಿರೋ, ವಾಕ್ಯ ಕೇಳ್ತಿರೋ ಒಂದೊಂದು ಮಕ್ಕಳ ಜೀವಿತದಲ್ಲಿ ಸಮಾಧಾನ ಉಂಟಾಗಲಿ ಅಪ್ಪ. ಸಮಾಧಾನ ಪ್ರಭು, ನೀನು ಒಬ್ಬೊಬ್ಬರನ್ನು ಸಮಾಧಾನಕರವಾಗಿ ಆಶೀರ್ವಾದ ಮಾಡಿ ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಮಕ್ಕಳನ್ನು ಆಶೀರ್ವದಿಸಿದಕ್ಕಾಗಿ ಸ್ತೋತ್ರ, ವ್ಯಾಧಿಗಳು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ, ನಿನ್ನ ಮಕ್ಕಳಿಗೆ ಸಮಾಧಾನವಾಗಿ ನಡೆಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ಪ್ರಾರ್ಥನೆ ಕೇಳಿದ್ದಾರೆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಸಂತೋಷವಾಗಿರಿ, ನಗು ನಗುತ್ತಾ ಇರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ, ಸಮಾಧಾನವಾಗಿ ನಡೆಸ್ತಾರೆ. ನಿಮಗಾಗಿ ನಾನು ಪ್ರೇಯರ್ ಮಾಡ್ತೀನಿ. God bless you. Praise Lord.